ಆತ್ಮೀಯ ವಿದ್ಯಾರ್ಥಿಗಳಿಗೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಯಾರು ಫಸ್ಟ್ ಟೈಮ್ ಚಾನಲ್ನ ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ. ಸೊ ಇವತ್ತಿನ ವಿಷಯ ಇರುವಂಥದ್ದು, ಕರ್ನಾಟಕದಲ್ಲಿ ಒಂದು ಹೊಸ ರಿಕ್ರೂಟ್ಮೆಂಟ್ ಬಂದಿದೆ, ಭೂಮಾಪಕರು. ಎಚ್ ಕೆ ರೀಸನಲ್ಲಿ ನೂರು ಹುದ್ದೆಗಳಿವೆ ಮತ್ತು ನಾನ್ ಎಚ್ ಕೆ ರೀಸನಲ್ಲಿ ಎರಡುನೂರ ಅರವತ್ನಾಲ್ಕು ಹುದ್ದೆಗಳಿವೆ. ಓಕೆ, ಬನ್ನಿ ಇದ್ರ ಕುರಿತು ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. ಸೊ ಫಸ್ಟ್ ಒನ್ ನೋಡಿ, ಫಸ್ಟ್ ಒನ್ ಎಷ್ಟು ಹುದ್ದೆಗಳಿವೆ ಅಂತ ಆಲ್ರೆಡಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಸ್ಯಾಲರಿ ಸ್ಟ್ರಕ್ಚರ್ ನೋಡಿ, ಟ್ವೆಂಟಿ ತ್ರೀ ತೌಸಂಡ್ ಫೈವ್ ಹಂಡ್ರೆಡಿಂದ ಫೋರ್ಟಿ ಸೆವೆನ್ ತೌಸಂಡ್ ಸಿಕ್ಸ್ ಫಿಫ್ಟಿವರೆಗೂ ಇದೆ. Almost F D A grade salary ಇದೆ. ಓಕೆ, ಸೊ ನೆಕ್ಸ್ಟ್ ಒನ್ ಇರುವಂಥದ್ದು ಯಾವಾಗ ಸ್ಟಾರ್ಟ್ ಆಗ್ತದೆ ಅರ್ಜಿ ಸಲ್ಲಿಸಲು? ಪ್ರಾರಂಭಿಕ ದಿನಾಂಕ ಏನಿದೆ ಹನ್ನೊಂದನೇ ತಾರೀಕು ಮಾರ್ಚ್. ಓಕೆ, ಕೊನೆಯ ದಿನಾಂಕ ಹತ್ತನೇ ತಾರೀಕು ಏಪ್ರಿಲ್. ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಏನಿದೆ ಇಪ್ಪತ್ತನೇ ತಾರೀಕು ಏಳನೇ ತಿಂಗಳು ಎರಡು ಸಾವಿರದ ಇಪ್ಪತ್ನಾಲ್ಕು, ಅಂದರೆ ಜುಲೈದಲ್ಲಿ ಇರುವಂಥದ್ದು. ಅದೇ ರೀತಿ ಸ್ಪರ್ಧಾತ್ಮಕ ಪರೀಕ್ಷೆ ಇಪ್ಪತ್ತೊಂದನೇ ತಾರೀಕು ಜುಲೈ. ನೋಡಿ, ಎಕ್ಸಾಮ್ ಡೇಟ್ನ ಕೂಡ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ. ಈಗ ನೆಕ್ಸ್ಟ್ ಒನ್ ಇರುವಂಥದ್ದು ಶೈಕ್ಷಣಿಕ ಅರ್ಹತೆ. ಶೈಕ್ಷಣಿಕ ಅರ್ಹತೆ ಏನಿದೆ ಅಂತ ತಿಳ್ಕೊಳ್ಳೋಣ. ನೋಡಿ, ಒಂದು ಬಿ ಟೆಕ್ ಸಿವಿಲ್ ಅಥವಾ ಬಿ ಇ ಸಿವಿಲ್ ಆಗಿರಬೇಕು, ಅಥವಾ ಬಿ ಇ ಸಿವಿಲ್ ಇಂಜಿನಿಯರಿಂಗ್ ಡಿಪ್ಲೊಮಾದಲ್ಲಿ ಉತ್ತೀರ್ಣ ಆದರೂ ಕೂಡ ನಡೀತದೆ. ಇಲ್ಲದೇ ಇದ್ರೆ ನೋಡಿ, ಪಿ ಯು ಸಿದಲ್ಲಿ, ಓಕೆ, ಪಿ ಯು ಸಿದಲ್ಲಿ ಸಿ ಬಿ ಎಸ್ ಸಿ ಅಥವಾ I C S C ಇವುಗಳಲ್ಲಿ ವಿಜ್ಞಾನ ವಿಷಯವನ್ನು, ಓಕೆ, ವಿಜ್ಞಾನ ವಿಷಯವಾಗಿರಬೇಕು ಅವ್ರದ್ದು ಸ್ಟಡಿ ಮಾಡಿರೋದು. ಅದರಲ್ಲಿ ಗಣಿತ ವಿಷಯದಲ್ಲಿ ಅರವತ್ತಕ್ಕಿಂತ ಹೆಚ್ಚಿನ ಅಂಕಗಳನ್ನ ಪಡೆದಿರಬೇಕು. ಓಕೆ, ಇವರು ಇದಕ್ಕೆ ಹುದ್ದೆಗಳನ್ನು ಸಲ್ ಅರ್ಜಿಗಳನ್ನು ಸಲ್ಲಿಸಲಿಕ್ಕೆ ಎಲಿಜಿಬಲ್ ಇರ್ತಾರೆ. ನೆಕ್ಸ್ಟ್ ಒನ್, ಈಗ ಸಿಲೆಬಸ್ ಕುರಿತು ತಿಳ್ಕೊಳ್ಳೋಣ. ಸಿಲೆಬಸ್ ನೋಡಿ, ಎರಡು ಪೇಪರ್ ಇರ್ತದೆ. Okay, paper one and paper two. Paper one ಏನಿದೆ ಸಾಮಾನ್ಯ ಜ್ಞಾನ, ಪೇಪರ್ ಟು ಏನಿದೆ ಮ್ಯಾಥಮೆಟಿಕ್ಸ್ ಇರುವಂಥದ್ದು. ಆ್ಯಂಡ್ ಫೈನಲಿ ಅರ್ಜಿಯ ಅರ್ಜಿ ಸಲ್ಲಿಸಲು ಶುಲ್ಕ ಇರುವಂಥದ್ದು ಸಾಮಾನ್ಯ ಅಭ್ಯರ್ಥಿಗಳಿಗೆ ಆರುನೂರು ರೂಪಾಯಿ, two A two B three A three B ಮುನ್ನೂರು. ಅದೇ ರೀತಿ ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಐವತ್ತು, ಪರಿಶಿಷ್ಟ ಜಾತಿ ಪಂಗಡ ಪ್ರವರ್ಗ ಮತ್ತು ಅಂಗವಿಕಲ ಅಭ್ಯರ್ಥಿಗಳಿಗೆ ಶುಲ್ಕದಿಂದ ವಿನಾಯಿತಿ ಇದೆ. If you have any doubt comment below. ಧನ್ಯವಾದಗಳು, ಶುಭ ದಿನ.